ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲ ಪ್ರಧಾನಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ನೋಡಿ, ಆ, ಇದಕ್ಕೆ ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಬಿರಿಯಾನಿ ತಿನ್ನಕ್ ಹೋಗ್ಬೇಡಿ ನೀವು. ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ನೀವು ಪಾಕಿಸ್ತಾನ ಪರ.
Congress ನವರು ಪಾಕಿಸ್ತಾನ ಬೆಂಬಲಿಗರು, ಈ Congress ನವರು ಚೈನಾ ಬೆಂಬಲಿಗರು, ಈ ನಮ್ಮ ದೇಶದ ಭಾಗವನ್ನು ಪಾಕಿಸ್ತಾನಕ್ಕೆ
ಅದು ಅಮ್ಮ ಅಧ್ಯಕ್ಷರೇ,
ರೇ ಇವೆ ರೇ
ಕೊಟ್ಟವರು, ಚೈನಾ ಕೊಟ್ಟವರು.
ಏನ್ ಮಾತಾಡ್ತೀಯ ನೀನು?
ಏ ಗುಂಡಾಗಿರಿ ಗುಂಡಾಗಿರಿ ಮಾಡ್ತೀಯನೋ?
ನಿಮ್ಮ ಅಪ್ಪನ ಹತ್ರ ನಮಗೂ ಇದೆ ತಾಕತ್ತು. ಯಾರು ಆಗಿದೆ, ಆಗಿದೆ,
ಲೋಪ ಇದ್ರೆ ನಾವ್ ಹೇಳ್ತಿದ್ವು.
ಎಲ್ಲಾ ಕಡೆ ಹೋಗಿ ಭಾರತದ
ಆ
ಇಲ್ಲ ಇಲ್ಲ, ಅದು ಲೋಪ ಅಲ್ಲ,
ಬಗ್ಗೆ
ಆಗಿದೆ.
ಅದು ನೀವು ತಿಳ್ಕೋಬೇಕು.
ಬಂದಂಗೆ ಚೀನಾ ಜೊತೆಗೆ ಅಕ್ರಮವಾಗಿ
ಇದಕ್ಕೆ ಸದನ ಹಾಳು ಮಾಡಬೇಡಿ.
ಪ್ರಾಣಿಗಳ ಸಹಾಯ ಮಾಡ್ಬೇಕು. ಇದೇನಿದು? ಕರಿಲಾರ್ದೆ ಹೋಗಿದ್ರಲ್ಲ, ಏನಿದು ಸುನೀಲಣ್ಣ, ಏನಿದು? ಕರಿಲಾರ್ದೆ ಪಾಕಿಸ್ತಾನಿಗೆ ಹೋದ ಮೊದಲನೇ ಪ್ರಧಾನಮಂತ್ರಿ ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲನೇ ಪ್ರಧಾನಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಬಿರಿಯಾನಿ ತಿನ್ನಕ್ ಹೋಗ್ಬೇಡಿ ನೀವು.
ನೋಡಿ, ಇದು ಕರ್ದಿದ್ರ ಇನ್ವಿಟೇಷನ್?
ನೀವು ಹೋಗಿಲ್ವಾ?
ನೋಡಿ, ಆ, ಇದಕ್ಕೆ
ನೀವು ಹೋಗಿಲ್ವಾ ಅಂತ ಕೇಳು.
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ನೀವು ಪಾಕಿಸ್ತಾನ ಪರವಾಗಿ
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಧ್ಯಕ್ಷ
ಹೋಗ್ತಾರೆ.
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಧ್ಯಕ್ಷ
ನಾವು ದೇಶದ ಪರವಾಗಿ ಹೋಗಿದ್ದೀರಿ, ನೀವು ಪಾಕಿಸ್ತಾನ ಪರ ಹೋಗ್ತೀರಾ ನೀವು.
ಏನ್ ಅಧ್ಯಕ್ಷ, ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ. ಕರೀಲಾರ್ದ ಪುಕ್ಸಟೆ ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರ್ತೀರಾ, ನಮ್ಗೆ ಹೇಳ್ತೀರಾ ದೇಶಭಕ್ತಿ ಪಾಠ? ದೇಶಭಕ್ತಿ ಪಾಠ ನಮ್ಗೆ ಹೇಳ್ತೀರಾ?
ಪ್ರಧಾನಮಂತ್ರಿ ಹೋಗಿಲ್ಲ.
ಏನಿದೆ ಏನಿದೆ ತೋರ್ಸಿ. ಯಾವಾಗ ಆಗಿದ್ದು ಹೇಳಿ, ಹೇಳಿ ಯಾವಾಗ ಆಗಿದ್ದು ಇದು ಹೇಳಿ.
ಅದಕ್ಕೆ ನಾಲ್ಕು ಪರ್ಸೆಂಟ್ ಕೊಟ್ಟಿರೋದು ಸಾಬರ್ಗೆ, ಸಾಬರ್ಗೆ ನಾಲ್ಕು.
I challenge you again.
ಹಾ,
ಹೇಳಿ, ಆಹ್ವಾನ ಇತ್ತ?
ಅದಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರೋದು.
ಆಹ್ವಾನ ಇಲ್ಲ ಅಂದ್ರೆ ದೇಶದ ಪ್ರಧಾನಮಂತ್ರಿ
ಪಾಕಿಸ್ತಾನ್ ಕಾ
ರೇ
ಪಾಕಿಸ್ತಾನಿಗೆ ಹೋಗ್ತಾರೆ.
ಮೋದಿ ಕಾನ್. ಅದಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್.
ಕೂರ ಕೂರ ಏ ನೋಡ್ರಿ, ನಾನು ಎದ್ ನಿಂತಿದ್ದೇನೆ ಅಲ್ಲ,
ನಾ ಆ
ಆಹ್ವಾನ ಇಲ್ಲ ಅಂದ್ರೆ
ನಾನು ಹೇಳ್ತೀನಿ ನೋಡಿ,
ಹಾ
ಪಾಕಿಸ್ತಾನಿಗೆ ಹೋಗ್ತಾರೆ, ನಮ್ಮ ಹತ್ರ ಮಾತಾಡ್ತಾರೆ.
ನಾವ್ ಎದ್ ನಿಂತ ಕೂತ್ಕೋಬೇಕು.
ಹಾ ಆಯ್ತು.
ಅಧ್ಯಕ್ಷರು ಎದ್ ನಿಂತಾಗ ಕೂತ್ಕೋಬೇಕು, ತಾವು ಅವರು ಕೂತ್ಕೋಬೇಕು.
ಅಲ್ಲ, ಆ ಕಡೆ ಹೇಳಿ, ಆ ಕಡೆ ಆ ಕಡೆ
ಹಾ
ನೋಡ್ರಿ, ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಒಂದು ಪದನ ಅದು
ಅಲ್ಲಿ ನೋಡಿ.
गली गली में चोर है.
ಉಪಯೋಗಿಸಿದ್ದಾರೆ. ರೇ
ಕ್ಯಾಶಪ್ನವರು.
ಒಂದ್ ನಿಮಿಷ. ಈಗ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ನರು ಅಂತ ಹೇಳಿರ್ತಕ್ಕಂಥ ಪದ ಏನಿದೆ, ಅದು ಯಾವುದೇ ಕಾರಣದಿಂದ ನಿಮಗೆ BJP ಗೆ ಧಕ್ಕೆ ಬರ್ತಕ್ಕಂಥದ್ದಲ್ಲ. ಅದು ನಿಮ್ಮ ರೇ ತಡ್ರಿ ಯಶುನೆ ಅಲ್ಲ, ಯಾಕೆ ನಾನು ಎದ್ದ ರೂಲಿಂಗ್ ಕೊಡೋವರೆಗೆ ಎದ್ದು ಹೋಗ್ತೀರಲ್ಲ?
ನವರು ಗಲಭೆ ಮಾಡ್ತಾರೆ ಅಂತ ಹೇಳಿದ್ದು, ಅದನ್ನ ವಿರೋಧ ಮಾಡ್ತಾ ಇರೋದು ಆರ್ ಎಸ್ ಎಸ್ ಅಲ್ಲ. ಆರ್ ಎಸ್ ಎಸ್ ಗಲಭೆ ಮಾಡ್ತಾರೆ ಅಂತ ಹೇಳಿರೋದು ಅವರು.
ನಾನ್ ನಾನ್ ತೀರ್ಪು ಕೊಡೋವರೆಗೂ ತಡ್ರಿ, ನಾನ್ ತೀರ್ಪು ಕೊಡೋವರೆಗೂ ತಡ್ರಿ.
ಒಳ್ಳೆ ಕಥೆ ಆಯ್ತಲ್ಲ. ನಾವು ಕಡತದಿಂದ ತೆಗೀರಿ ಅಂತ ಹೇಳಿಲ್ಲ, ಮುಖ್ಯಮಂತ್ರಿಗಳು ಆ ಮಾತನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದು, ಕಡತದಿಂದ ಅಲ್ಲ, ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಅಲ್ಲ ಅಲ್ಲ, ಯಾರು ಅದು ಅವ್ರ ವೈಯಕ್ತಿಕವಾದ್ದು, ನಾನು ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ.
ನೀವು ಆರ್ ಎಸ್ ಎಸ್ ಅವ್ರು ಗಲಭೆ ಮಾಡ್ತೀರಿ ಅಂತಂದ್ರೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿರೋದಲ್ಲ ಇಲ್ಲಿ ನಾವು.
ಅದು ಅವ್ರ ವೈಯಕ್ತಿಕ, ಅವ್ರ ವೈಯಕ್ತಿಕ ಅದು.
ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಅಲ್ಲ ಇಲ್ಲಿ ಬಂದಿರೋದು.
ನಾನ್ ತಗೊಳ್ಳಿ ಅಂತ ಹೇಳಕ್ ಆಗಲ್ಲ, ನಾನ್ ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ, ಅದು ವೈಯಕ್ತಿಕ ಅವ್ರದ್ದು.
ಆ ಮತ್ತೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ ನಾವಿಲ್ಲಿ.
R S S ಪ್ರಮುಖರಿಗೆ,
R S S ಅವ್ರು ಏನ್ ಬೇಕಾದ್ರೆ ಮಾಡ್ತಾರೆ
ಅಲ್ಲ, ನಾನ್ ನಾನ್ ಹೇಳ್ ನಾನು
ಗುರೂಜಿಗೆ ಇಂದಿರಾ ಗಾಂಧಿ ಯಾಕೆ?
ನಿಮ್ ತರ ಚೀನಾಕ್ ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಭಾರತ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ಒಂದ್ ನೋಡ್ರಿ, ನಾನು ರೇ ನಾಯಕ್ರೆ, ಒಬ್ಬ ಅಧ್ಯಕ್ಷ ಎದ್ ನಿಂತಾಗ ಮಾತಾಡಬಾರ್ದು ಅಂತ ಕಾನೂನಲ್ಲಿ ಇಲ್ವಾ, ಓದಿಲ್ವೇನ್ರಿ?
ಹೌದು, ಈಗೇನ್ ಎತ್ತ ಎತ್ತ ಎತ್ತಾಕ್ತೀರ ನಮ್ಮನ್ನ ಆಚೆ?
ಮತ್ ಕೂತ್ಕೊಳ್ರಿ. ನಾನ್ ಎದ್ ನಿಂತ ನೀವು ಕೂತ್ಕೋಬೇಕು. ಯಾರು ಆಚೆ ಕಡೆಗೆ ಎತ್ತಾಕದಲ್ಲ, ಆಮೇಲೆ ಅದು ಕೂತ್ಕೊಳ್ಳಿ ಹೇಳ್ತೀನಿ.
ಇವಾಗೆ ಮಾಡಿ, ಏನ್ ಮಾಡ್ತೀರ ಮಾಡಿ.
ಹಾ, ಕಾನೂನು ಅದ ಅದ ಮಾಡೋ ಅಂತ ಸಂದರ್ಭ ಬಂದಿಲ್ಲ, ಕೂತ್ಕೊಳ್ಳಿ. ಈಗ ನೋಡಿ, ಈ ಈ ಸದನ ಪ್ರಾರಂಭ ಆದ ಈ ಸಾರಿ ಸದನ ಸನ್ಪ ಅಧ್ಯಕ್ಷರೇ,
ನೀವು ಬರೀ ಎದ್ದೇಳಕ್ ಮಾತಾಡ್ಬೇಡ್ರಿ, ಕುಂತಾಡ್ ಮಾತಾಡ್ರಿ.
ಸದನ ಬಹಳ ಕಾಲಕ್ಕೆ ಇದೇ ರೀತಿ ಗಲಾಟಿನಲ್ಲಿ ಮುಳುಗೋಗಿ ಯಾವುದೇ ಬಿಸ್ನೆಸ್ ಆಗಿಲ್ಲ. ಇವತ್ತು ಬಜೆಟ್ ಅಧಿವೇಶನ ಅಂತ ಕರೆದು ಇಪ್ಪತ್ತೆಂಟು ಇಲಾಖೆಗಳ ಚರ್ಚೆ ಕರೆದು ಬರೀ ಮಾತಾಡೋದಕ್ಕೆ ಒಬ್ರು ಇನ್ನೂ ಸಾಧ್ಯ ಆಗಿಲ್ಲ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದು ಅವರು ಉಪಯೋಗಿಸಿರ್ತಕ್ಕಂಥ ಪದ ಯಾವುದೇ ಕಾರಣದಿಂದಲೂ ಅದು ಅನ್ಪಾರ್ಲಿಮೆಂಟರಿ ಆಗಿದ್ರೆ ಹೇಳ್ಬೋದಾಯ್ತು, ರೂಲಿಂಗ್ ಕೊಡ್ಬೋದಾಯ್ತು.
ಮುಖ್ಯಮಂತ್ರಿಗಳು ಪ್ರಚೋದನೆ ಕೊಟ್ರೆ
ಇಲ್ಲ, ಆದ್ರಿಂದ ಯಾವುದೇ ಕಾರಣದಿಂದ ಮುಂದೆ ಬೇಡ. ದಯವಿಟ್ಟು ಈ ಇದನ್ನು ಕಂಟಿನ್ಯೂ ಮಾಡೋಣ. ಮುಖ್ಯಮಂತ್ರಿಗಳು ಉತ್ತರ ಹೇಳ್ತಾರೆ, ಸುಮ್ಮನೆ ಮುಖ್ಯ ಉತ್ತರ ಜಲ್ದಿ ಮುಗಿಸ್ತಾರೆ ಉತ್ತರನ,
ಉದ್ದೇಶಪೂರ್ವಕವಾಗಿ ಈ ರೀತಿಯ ಶಬ್ದ ಹೇಳ್ದವ್ರಿಗೆ ಹೇಳ್ರಿ ನೀವು ಇದನ್ನ.
ನೋಡಿ,
ಕೂತ್ಕೊಳ್ಳಿ.
ಮುಖ್ಯಮಂತ್ರಿಗಳು ಸದನದ ಗಲಾಟೆ ಎಬ್ಬಿಸಲಿಕ್ಕೆ ಇದನ್ನ ಹೇಳಿದ್ದಾರೆ.
ಅವರು ಆರ್ ಎಸ್ ಎಸ್ ಗಲಭೆ ಮಾಡ್ತಾರೆ ಅಂತ ಹೇಳಿರೋದು. ಗಲಭೆ, ಆರ್ ಎಸ್ ಎಸ್ ಗಲಭೆ ಮಾಡಿಸ್ತಾರೆ ಅಂತ ಹೇಳಿರೋದು. ಆರ್ ಎಸ್ ಎಸ್ ಪದಕ್ಕೆಲ್ಲ ನಾವು ಸ್ಟ್ರೈ ಗಲಾಟೆ ಮಾಡ್ತಾ ಇರೋದು. ಆರ್ ಎಸ್ ಎಸ್ ಅವರು ಗಲಭೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಏನು ಬಡ್ಜೆಟ್ ಬುಕ್ ಅಲ್ಲಿ ಬಂದಿತ್ತ ಅದೇನ?
ಗಲಾಟೆನ ಇನ್ಯಾರು ಮಾಡ್ಸಲ್ಲ.
ರೇ
ಗವರ್ನರ್ ಭಾಷಣದಲ್ಲಿ ಬಂದಿತ್ತ ಆರ್ ಎಸ್ ಎಸ್ ಸುದ್ದಿ ಬಂದಿತ್ತ? ಇಲ್ಲ ನಾವೇನ ಪ್ರಸ್ತಾವ ಮಾಡಿದ್ರ?
ಅಲ್ಲಲ್ಲ, ಈಗ ನೀ ಭಾಷಣ ಮಾಡದ ಸಂದರ್ಭದಲ್ಲಿ ನೀವು ಅನೇಕ ಪದಗಳು ಉಪಯೋಗಿಸ್ತೀವಿ, ಉಪಯೋಗಿಸಿದ್ರಿ,
ಏನು ಹೇಳಿಲ್ಲ ನಾವು, ನಾವೇನು ಹೇಳಿಲ್ಲ. ಈ ಸರ್ಕಾರ ಸದನ ನಡಿಬಾರ್ದು, ಸದನ ನಡಿಬಾರ್ದು
ಮುಖ್ಯಮಂತ್ರಿಗಳು ಮಾತಾಡ್ತಾ ಕುತ್ಕೊಂಡ್ರೆ
ಎಲ್ಲರೂ
ಅನ್ನೋ
ನಾಯಕ್ರೆ,
ಉಪಯೋಗಿಸ್ತಾರೆ.
ದುರುದ್ದೇಶ ಇಟ್ಕೊಂಡೆ ಈ ತರ
ಆಡಳಿತ
ಎರಡೆರಡು ಗಂಟೆ
ಎಲ್ಲ
ಪಕ್ಷ
ಮಾತಾಡ್ತೀರಾ, ನಾವೆಲ್ಲ ಕೂತಿರೋಲ್ಲ, ಕುತ್ಕೊಳ್ಳಿ.
ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಿ.
ವಿರೋ ವಿರೋಧ ಪಕ್ಷದ ಮಧ್ಯದಲ್ಲಿ ಇದು ಉಂಟಾಗ್ತಕ್ಕಂಥದ್ದೇ.
ಏನ್ ಅವ್ರ ಭಾಷಣದಲ್ಲಿ ಏನಾನ ಐತಾ? ಅವ್ರ ಭಾಷಣದಲ್ಲಿ ಏನಾನ ಕೇಳೋದೇನಾನ ಐತಾ?
ಆದ್ರೆ ಈ ಸಂಜೆ ಅದಕ್ಕೆ ಧರಣಿ ಮಾಡ್ಕೊಂಡ್ ಕೂತ್ಕೊಳ್ಳೋದು, ಧಿಕ್ಕಾರ ಕೊಕ್ಕೊಂಡ್ ಕೂತ್ಕೊಳ್ಳೋದು, ಈ ತರ
ಸುಮ್ಮನೆ ಮನ್ಸಿಗೆ ಬಂದಂಗ ಮಾತಾಡಿ ಸುಮಾರು ನಾಲ್ಕೈದು ಗಂಟೆ ಮಾತಾಡಿದ್ದಾರೆ. ಯಾರನ್ನ ಮಾತಾಡಿದಾರ?
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ
ವೇಸ್ಟ್ ಮಾಡಿದ್ರೆ ಏನ್ ಮಾಡ್ಬೇಕು
ಯಾರನ್ನ ಮಾತಾಡಿದಾರ ಇಷ್ಟೊತ್ತು?
ಶೂನ್ಯ ಸಬ್ಜೆಕ್ಟೇ ಇರಲಿಲ್ಲ.
ಅದರಿಂದ ನೋಡಿ ಅಧ್ಯಕ್ಷರೇ, ಇದು ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ, ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾಡಿರೋದು ತಪ್ಪು.
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ ಅಡ್ಗೋಲಜ್ಜಿ ಕತೆ ಇತ್ತು. ಅಡ್ಗೋಲಜ್ಜಿ ಕತೆ ಕೇಳ್ಕೊಂಡು ನಾವು ಕೂತಿದ್ವಿ. ಬರೀ ಟೀಕೆ ಮಾಡೋದಕ್ಕೆ ಸಬ್ಜೆಕ್ಟ್ ಇಲ್ದೇನೆ ಹಾರಾಟ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ.
ಅದನ್ನ ವಾಪಸ್ ಪಡಿಬೇಕು, ಅದನ್ನ ಪಡಿಬೇಕು. ಇದನ್ನ ನಾವು ಆಗ್ರಹ ಮಾಡ್ತಾ ಇದ್ದೀರಿ ಇದನ್ನ.
ಬನ್ನಿ, ವಿಷಯಾಧಾರಿತವಾಗಿ ಚರ್ಚೆಗೆ ಬನ್ನಿ, ಮಾತಾಡೋಣ.
ನಿಮ್ಮ ಎಲ್ಲಾ ಚರ್ಚೆಗಳಿಗೂ ನಾವು ರೆಡಿ ಇದ್ದೇವೆ. ನೀವೆಲ್ಲಾ ಚರ್ಚೆ ಮಾಡಿದ್ರು ನಾವು ರೆಡಿ ಇದೀವಿ ಅಣ್ಣ.
ಅಲ್ಲ ರೀ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ವಿರೋಧ ಕಡತದಲ್ಲಿ ಸೇರಿಸ್ರಿ.
ನಿನ್ನ ಹಣೆ ಬರ ಬೆಂಕಿ ಹಚ್ಚದೆ ಯಾಕೆ ಕುತ್ಕೊಳ್ಳಪ್ಪ? ಬೆಂಕಿ ಹಚ್ಚೋದ್ ಬಿಟ್ರೆ ಇನ್ನೇನಿಲ್ಲ ಈ ಮಂಗಳೂರಿನವರಿಗೆ.
ಈ Congress ನವರು ನಕ್ಸಲ್ ಬೆಂಬಲಿಗರು, ಈ Congress ನವರು ದೇಶ ವಿರೋಧಿಗಳಿಗೆ ಬೆಂಬಲ ಮಾಡೋರು, ಈ Congress ನವರು ಪಾಕಿಸ್ತಾನ ಬೆಂಬಲಿಗರು, ಈ Congress ನವರು ಚೈನಾ ಬೆಂಬಲಿಗರು,
ಅಧ್ಯಕ್ಷರೇ ಗುರೂಜಿ ಆರ್ ಎಸ್ ಎಸ್ ಪ್ರಮುಖರಿಗೆ ಇಂದಿರಾ ಗಾಂಧಿ ಯಾಕೆ ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ ಕೊಟ್ಟರು?
ಅದು
ಈ ನಮ್ಮ ದೇಶದ ಭಾಗವನ್ನು ಪಾಕಿಸ್ತಾನಕ್ಕೆ
ಅಧ್ಯಕ್ಷರೇ
ರೇ?
ಕೊಟ್ಟವರು, ಚೈನಾ ಕೊಟ್ಟವರು,
ರೇ
ಅಧ್ಯಕ್ಷರೇ
ಆ ಇವರೆಲ್ಲರೂ Congress ನವ್ರ.
ಈ ಈ ಈ ರಾಜ್ಯದ ಜನ ಇವೆಲ್ಲಾನು ಮಾತಾಡಕ ಇಲ್ಲಿ ಕಳ್ಸಿರೋದು,
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು
ಮುಖ್ಯಮಂತ್ರಿಗಳ ಮಾತಾಡಕ್ ಬಿಡಿ,
ಈ ಭಾಷಣ ಮಾಡಕ್ಕೆ ಇಲ್ಲಿ ಕಳ್ಸಿರೋದು?
ಪಾಕಿಸ್ತಾನ Congress ನವರು,
ಜನ
ಮುಖ್ಯಮಂತ್ರಿಗಳನ್ನ ಮಾತಾಡಕ್.
ಅಂಬೇಡ್ಕರ್ ಅವ್ರಿಗೆ ಎಲೆಕ್ಷನ್ ದಲ್ಲಿ ಸೋಲಿಸಿದವರು ಪಾಕಿಸ್ತಾನದವರು,
ನೋಡ್ತಾವ್ರೆ ನಾವೇನ್ ಮಾಡ್ತಾ ಇದೀವಿ ಅಥವಾ ಸರಿಯಾಗಿ ಗೌರವಯುತವಾಗಿ
ಅಧ್ಯಕ್ಷರೇ
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು, ಭಾರತ ರತ್ನ ಕೊಡದವರು
ಸದನ ನಡ್ಸಕ್ ಅವಕಾಶ ಕೊಡಿ,
ಅಧ್ಯಕ್ಷರೇ, ಇವ್ರಿಗೆ ಬೆಳಿಗ್ಗೆ
ಪಾಕಿಸ್ತಾನ Congress ನವರು. ಇವನ್ನೆಲ್ಲ ಸೇರಿಸ್ರಿ,
ಸದನ ನಡೆಸಕ್ ಅವಕಾಶ ಕೊಡಿ.
ಮುಖ್ಯಮಂತ್ರಿಗಳು ಹೇಳುದು ಬೇರೆ ಏನೂ ಇಲ್ಲ.
ಕಡತದಲ್ಲಿ ಸೇರಿಸ್ರಿ ಅವನ್ನೆಲ್ಲ.
ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಹರಿದಾಕಿರೋದು, ಸುಟ್ಟಾಕಿರೋದು ಸತ್ಯ.
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರನ್ನ
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ
ಅದರ
ಭಯೋತ್ಪಾದಕರನ್ನು
ಕೊಡ್ತಾರೆ, ಇದನ್ನ
ಪ್ರತಿಪಾದಕರು ಇವರು ಆರ್ ಎಸ್ ಎಸ್ ನವರು,
ಮಾತಾಡಿದ್ದಾರೆ ಅಂತ ಸ್ವಲ್ಪ ಇತಿಹಾಸದ ಪುಸ್ತಕ ನೋಡಿ.
ಬಿಡಿ, ಕೈ ಬಿಡಿ. ಅವ್ರು ಉತ್ತರ ಈಗ ಪ್ರಾರಂಭ ಮಾಡ್ತಾರೆ.
ಮನುವಾದಿಗಳು ಆರ್ ಎಸ್ ಎಸ್ ಅವರು,
ಲೋಕಸಭೆಯಲ್ಲಿ ಆರ್ ಎಸ್ ಎಸ್ ಪ್ರಮುಖರಿಗೆ ಯಾಕೆ ಶ್ರದ್ಧಾಂಜಲಿ
ಸರ್ ಮಾಡಿ, ಸರ್ ಹಾ
ಮನುವಾದಿಗಳು ಅಂತಾರೆ ಅಂಬೇಡ್ಕರ್
ಕೊಟ್ಟರು
ಮಾಡಿ, ನೀವು ಪ್ರಾರಂಭ ಮಾಡಿ.
ವಿರೋಧಿಗಳು.
ಹೇಳಿ ಅವರು.
ಆರ್ ಎಸ್ ಎಸ್ ಅವರು ಸಂವಿಧಾನ ವಿರೋಧಿಗಳು,
ಉತ್ತರ ಪ್ರಾರಂಭ ಮಾಡ್ತಾರೆ, ಇರಿ ಸ್ವಲ್ಪ.
ಗುರೂಜಿ ಅವರಿಗೆ, ಗೋಳ್ವಾಲ್ಕರ್ ಅವರಿಗೆ ಯಾಕೆ ಶ್ರದ್ಧಾಂಜಲಿ ಕೊಟ್ಟರು ಹೇಳಿ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು ಇವರು.
ರೇ ಇವ್ರೇ ಬೇಡ ಬಿಡ್ರಿ, ಜನ ಬೇಜಾರ್ ಮಾಡ್ಕೊತಾರೆ.
ಇವ್ರಿಗೆ ನಮ್ಮ ಸಂವಿಧಾನದ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕೇ ಇಲ್ಲ.
ಅಲ್ಲೆಲ್ಲ ಆನ್ಲೈನ್ ಹೋಗ್ತಾ ಇದೆ, ಇಡೀ ರಾಜ್ಯದ ಜನ ನೋಡ್ತಾವ್ರೆ. ಈ ಕಿತಾಪತಿ ಎಷ್ಟ್ ದಿವಸ ನೋಡ್ತಾರ್ರಿ?
ಅಧ್ಯಕ್ಷರೇ,
ಬೇಡ ಬಿಟ್ಬಿಡ್ರಿ, ಸದನ ನಡೀಲಿ ಬಿಡ್ರಿ,
ಇವರು ಬರೀ ಪ್ರಚೋದನೆ ಮಾಡೋದು.
ಯಾರ್ ಬೇಡ ಅಂದ್ರು?
ನಮ್ಮ ಮುಖ್ಯಮಂತ್ರಿಗಳು ಹೇಳಿದಂತ ಮಾತು
ಸದನ ನಡೀಲಿ ಬಿಡ್ರಿ.
ಸದನ ನಾವ್ಯಾರು ಸದನ ನಡೆಯಕ್ಕೆ ಗಲಾಟೆ ಮಾಡಿಲ್ಲ, ಮಾಡ್ತಾ ಇರೋರೇ ಮುಖ್ಯಮಂತ್ರಿಗಳು
ಅಕ್ಷರಶಃ ಸತ್ಯ. ಬರೀ ಗಲಭೆ ಮಾಡಕ್ ಮಾತ್ರ ಇರೋದು ಇವರು.
ಏನಿಲ್ಲ, ಅದು ಒಂದೊಂದ್ ಪದ ಬರ್ತವೆ, ಆ ಬಂದದ್ಕೆನೆ ನೀವು ಸ್ಟ್ರೈಕ್ ಮಾಡ್ಕೊಂಡ್ ಕೂತ್ಕೊಳೋದಲ್ಲ.
ಅವರೇ. ಆ ನಿಮ್ ಬಗ್ಗೆ ಏನಾನ ಮಾತಾಡಿದ್ರೆ ಹೆಂಗ್
ಇದ ಅಲ್ಲ,
ರೇ, ನೀವ್ ಏನೇನ ಮಾತಾಡ್ರಿ,
ಎದೊಳ್ತೀರಾ ನೀವು?
ನಾವು ಯಾರ
ಕುತ್ಕೊಳ್ರಿ, ನೀವು
ಆ ನಿಮ್
ಬಗ್ಗೆನೂ ನಾವು ಇದ್ದು
ಮೂರು ಗಂಟೆ ಕುತ್ಕೊಳ್ರಿ.
ಬಗ್ಗೆ ಏನ್ ಮಾತಾಡಲ್ವಾ?
ಕಾನೂನು ಇದ್ದದ್ ಕೇಳ್ತೀವಿ.
ವಿರೋಧ ಪಕ್ಷದ ನಾಯಕರೇ,
ಹಾ
ಮುಖ್ಯಮಂತ್ರಿಗಳು
ಹಾ,
ಆ
ಮುಖ್ಯಮಂತ್ರಿಗಳು ಆ ಮಾತನ್ನ ಹಿಂದೆ ಪಡಿಬೇಕು.
ಏ ಕುತ್ಕೊಳ್ಳಪ್ಪ ಸುಮ್ನೆ.
ಈಗ ಮುಖ್ಯಮಂತ್ರಿಗಳನ್ನ ಇದನ್ನ ಪಡೆಯೋದು
ಅವ್ರಿಗೆ
ಉತ್ತರ ಕೇಳಕ್ ಬಯಸ್ತಾ ಇದ್ದೀವಿ.
ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು.
ಸದನ
ಸದನ ನಡೆಯಕ್ಕೆ ಅವಕಾಶ ಕೊಡಿ,
ಮುಖ್ಯಮಂತ್ರಿಗಳ ಉತ್ತರ ಕೇಳಕ್ ನಾವು ಬಯಸ್ತಾ ಇದ್ದೀವಿ.
ಸದನ ನಡಿಬೇಕು ಅಂದ್ರೆ ಅವರು
ಅವರು ಉತ್ತರ ಕೊಡ್ತಾರೆ, ದಯವಿಟ್ಟು ಉತ್ತರ ಕೊಡಕ್ ಪ್ರಾರಂಭ ಮಾಡ್ಲಿ.
ಮುಖ್ಯಮಂತ್ರಿಗಳ ಉತ್ತರ ಬಯಸ್ತಾ ಇದ್ದೀವಿ.
ಅವ್ರ ಏನ್ ಹೇಳ್ತಾರೆ ಕೇಳೋಣ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಆ ಮಾತನ್ನ ಹಿಂದೆ ಪಡೀಲಿ ಅಂತ ಕೇಳಿ.
ಆಯ್ತು ಕೂತ್ಕೊಳ್ಳಿ, ನೋಡೋಣ. ಅವ್ರ ಅವ್ರು ಉತ್ತರ ಹೇಳ್ತಾರೆ, ಕೂತ್ಕೊಳ್ಳಿ.
ರೂಲಿಂಗ್ ನೀವು ಕೊಡಬೇಕು, ರೂಲಿಂಗ್ ನೀವು ಕೊಡಬೇಕು.
ರೂಲಿಂಗ್ ಅದಕ್ಕೆಲ್ಲ ಕೊಡಕ್ಕಾಗಲ್ಲ,
ಅಧ್ಯಕ್ಷರೇ ಅಧ್ಯಕ್ಷರೇ
ಮಾನ್ಯ ಅಧ್ಯಕ್ಷರೇ
ವೈಯಕ್ತಿಕ ಅದಕ್ಕೆಲ್ಲ.
ಲೋಕಸಭೆಯಲ್ಲಿ ಇಂದಿರಾ ಗಾಂಧೀಜಿ ಪ್ರಧಾನಮಂತ್ರಿ ಇರುವಾಗ ಯಾಕೆ ಆರ್ ಎಸ್ ಎಸ್ ನವರಿಗೆ ಶ್ರದ್ಧಾಂಜಲಿ ಕೊಟ್ಟರು ಕೇಳಿ.
ಸ್ವಲ್ಪ ಅಧ್ಯಕ್ಷರಾಗದೇ ಇದ್ರು, ಕಾಯಂ ಅಧ್ಯಕ್ಷರಾಗದೇ ಇದ್ರು ಸ್ವಲ್ಪ ಕಾನೂನು ತಿಳ್ಕೊಂಡಿದ್ದೀನಿ. ಹಂಗೆಲ್ಲ ಹೋಗಿ ಕೊಡಕ್ಕಾಗೋದಿಲ್ಲ. ನಾವು ಒಬ್ರು ವೈಯಕ್ತಿಕವಾಗಿ ಮಾತಾಡಿದ್ಕೆಲ್ಲ ರೂಲಿಂಗ್ ಕೊಡಕ್ಕಾಗಲ್ಲ ನಾನು.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಾನು ಯಾವುದನ್ನೇ ಅಸಂಸದೀಯ ಪದವನ್ನು ಉಪಯೋಗಿಸಿಲ್ಲ. ನಾನು ಅಸಂಸದೀಯ ಪದವನ್ನು ಉಪಯೋಗಿಸಿದ್ರೆ ಅದನ್ನ ಕಡತದಿಂದ ತೆಗಿಬೋದಾಗಿತ್ತು.
ಸರ್, ಅವ್ರು ಆರೋಪ ಮಾಡಿದ್ದೀರಿ ಸರ್, ನೀವು
ಏ ಕುತ್ಕೊಳ್ರಿ ಕುತ್ಕೊಳ್ರಿ
ಏ ಇಲ್ರಿ ಕೋರ್ರಿ, ಏ ಸಂಜೆ ಅದನ್ನೇ ಮಾತಾಡ್ಬೇಡಿ.
ಕುತ್ಕೊಳ್ರಿ.
ಏನ್ ಮಾತಾಡ್ತೀರ ನೀವು?
ಮಾತಾಡ್ತೀಯ?
ಏ, ನೀನ್ ಮಾತಾಡಕ್ ಯಾರು ಮಾತಾಡ್ತೀಯ?
ಆ ಏನ್ ಮಾತಾಡ್
ಏ, ನೀನ್ ಗೂಂಡ ಇಲ್ಲ ನೀನು? ನಿನ್ಗೇನ್ ಯೋಗ್ಯತೆ ಇಲ್ಲ ನಿನ್ಗೆ?
ಅಧ್ಯಕ್ಷ ಹೊರಗಾಕ್ರಿ ಅವ್ನು.
ಏನ್ ಮಾತಾಡ್ತೀಯ ನೀನು?
ಏ ಗುಂಡಾಗಿರಿ ಗುಂಡಾಗಿರಿ ಮಾಡ್ತೀಯನೋ?
ನಿಮ್ಮ ಅಪ್ಪನ ನಮಗೂ ಇದೆ ತಾಕತ್ತು. ಯಾರು
ಏ ಗುಂಡಾಗಿರಿ
ಏ
ಯಾವ ನಿಂದದೆ?
ಮಾಡ್ಬೇಡ ಇಲ್ಲೆಲ್ಲ.
ಇದು ಬಹಳ ಅತಿ ಆಯ್ತು ಮಾನ್ಯ ಅಧ್ಯಕ್ಷರೇ.
ಮೊದಲು ಸಂಸದೀಯ ನಡೆ
ಹೌದು ಹೌದು, ನೋಡಿ,
ಆರೋಪ ಆರೋಪ ಮಾಡಿರೋದು ಅವರು.
ಸಂಸದೀಯ ನಡೆ ಕಲ್ತ್ಕೊಂಬಪ್ಪ ಮೊದಲು.
ಇದು ಒಳ್ಳೇದಲ್ಲ, ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೇದಲ್ಲ.
ನಿಮ್ ಪಕ್ಷಕ್ಕೆ ಗೊತ್ತಿಲ್ಲ ಸಂಸದೀಯ ನಡೆ ನಿನ್ಗೆ.
ಎಲ್ಲರಿಗೂ ಹೇಳ್ತೀನಿ ನಾನು, ಒಳ್ಳೇದಲ್ಲ.
ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಏನ್ ಮಾತಾಡ್ತೀಯ ನೀನು?
ಆರೋಪ
ಈ ತರ ಸದನ ಹಾಳು ಮಾಡಿ ಸಾರ್ವಜನಿಕರ ಹಣನ ತುಂಬಾ ವ್ಯಯ ಮಾಡತಕ್ಕಂಥದ್ದು
ನಿನ್ಗೇನು ಏನೇನೋ ಮಾತಾಡ್ತೀಯಲ್ಲ ಗೂಂಡಾಗಿರಿನ,
ಅದನ್ನ ಅವ್ರಿಗೆ ಹೇಳ್ರಿ, ಮುಖ್ಯಮಂತ್ರಿಗಳಿಗೆ ಹೇಳಿ,
ಒಳ್ಳೇದಲ್ಲ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಆಗುತ್ತೆ.
ಏನಂತ ತಿಳ್ಕೊಂಡಿದ್ದೀಯ ನೀನು?
ಇಲ್ಲಿ ಬಂದು ನಾವು ಕಿತ್ತಾಡಕ ಹಣ ಖರ್ಚು ಮಾಡೋದು ಸಾರ್ವಜನಿಕರದ
ಮೊದಲು ಸಂಸದೀಯ ನಡೆನ ಕತ್ಕೊಂಬ.
ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳಿ.
ಸಾರ್ವಜನಿಕರ ಹಣ ಇದು.
ಏ ವಿರೋಧ ಪಕ್ಷ ನಾಯಕರೇ, ಸಂಸದೀಯ ನಡೆ ಹಾಕೊಟ್ರಿ ಮೊದಲು.
ಹಣ ದುಂದು ವೆಚ್ಚ ಮಾಡಕ್ ಬಂದಿಲ್ಲ ಇಲ್ಲಿ.
ಸಂಸದೀಯ ನಡೆ ಅಂತ ಏನಂತ ಹೇಳ್ಕೊಡ್ರಿ.
ಬಂದಿರೋದು ಅವರಿಗೆ ನ್ಯಾಯ ಒದಗಿಸ್ಕೊಡಕ್ಕೆ ಈ ರಾಜ್ಯದ
ಅವರೇ
ನಿಮಗೆ ಗೊತ್ತಿಲ್ಲ ತಾನೆ ನಿನ್ಗೆ?
ಜನತೆ.
ಬರೀ ನೀನೆ ಚದ್ರಡಿಯವನು, ಚದ್ರಡಿಯವನು ನೀನು, ನಿನ್ಗೇನ್ ಗೊತ್ತು ಸಂವಿಧಾನ ಅಂದ್ರೆ ಏನ್ ಗೊತ್ತು ನಿನ್ಗೆ?
ರೇ ವೈಯಕ್ತಿಕವಾಗಿ ಬಿಡ್ರಿ. ವೈಯ ಏ ನೀವು ಕೂತ್ಕೊಳ್ರಪ್ಪ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೀನಿ.
ನಿನ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲ. ನೀನೊಬ್ಬ ಗುಂಡ, ನಿನ್ಗೇನ್ ಗೊತ್ತು?
ಏ ನೀವು ಕೂತ್ಕೊಳ್ರಿ ಹೇಳ್ತೀನಿ.
ನಿನ್ಗೇನು ಗೊತ್ತಿಲ್ಲ. ನೀವೆಲ್ಲ ಬರೀ ಬಂಡ್ಕಂದಾರೆ ಇರೋರು, ನಿಂಗೇನ್ ಗೊತ್ತು ಅದು?
ರೇ ಇವ್ರೇ ಸ್ವಲ್ಪ ದಯವಿಟ್ಟು ಕೂತ್ಕೊಳ್ಳಿ.
ರೇ, ಸಂವಿಧಾನದ
ಸಚಿವ್ರೆ,
ಮಾನ್ಯ ಅಧ್ಯಕ್ಷರೇ, ಬಾವುಟ ಯಾವ ಟೈಪ್ ಹಿಡ್ಕೊಂಡಿದ್ದಾರೆ ನೋಡ್ರಿ ಅಲ್ಲಿ.
ಬಗ್ಗೆ ಸಂಸದೀಯ ನಡೆ ಕತ್ಕೊ ಏ ಮುಖ್ಯಮಂತ್ರಿ ಮಾತಾಡ್ತೀಯ ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ?
ರೇ ಈಗ ಕೂರ್ರಿ ಹೇಳ್ತೀನಿ.
ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯ? ಏನ್ ಮಾತಾಡ್ತೀಯ ನೀವು?
ಬಾವುಟ ಯಾವ ಟೈಪ್ ಹಿಡಿದಿದ್ದಾರೆ ನೋಡಿ.
ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ? ಓಡಲ್ಲ, ನಿಮಗೆ ನಯವಾಗಿ ನಡವಳಿಕೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಏ ಮುಖ್ಯಮಂತ್ರಿ ಮೊದಲು ಗೌರವ ಕೊಡ್ರಿ.
ರೇ ಇವ್ರೇ, ಇಲ್ಲೇನು ಹೊಡೆದಾಡಕ್ ಬಂದಿದ್ದೀರೇನ್ರಿ?
ಏನ ಏ ನಿನ್ನಂತ ಬಹಳ ನೋಡಿದ್ರಿ, ಯಾರು ಯಾತಕ್ಕೆ ಕದಕ್ಕೂ ಆಗಲ್ಲ ನೀನು, ಬಸವರಾಜ್
ಅಲ್ಲ, ಇಲ್ಲಿ ಹೊಡೆದಾಡಕ್ ಬಂದಿದ್ದೀರಾ ರೇ? ಬಸ ಬಸವರಾಜ್ ಅವ್ರೆ, ಇಲ್ಲೇನ್ ಹೊಡೆದಾಡಕ್ ಬಂದಿದ್ದೀರೇನ್ರಿ?
ನೋಡಿ, ಯಾವ್ದೋ ಒಂದ್ ಸಂಸ್ಥೆಗೆ ಕಳಂಕ ತರುವಂತ ಕೆಲಸವನ್ನ
ತಲೆಯಲ್ಲಿ ಏನಿಲ್ಲ ನಿಂತಾವು, ಬರೀ ಲದ್ದಿ ಲದ್ದಿ ಇರೋದು. ಏ ನಡೆಯ
ನೋಡ್ರಿ, ಇದು ರಾಜಕೀಯದಲ್ಲಿ
ಮುಖ್ಯಮಂತ್ರಿ ಮಾಡಬಾರ್ದು. ಕಳಂಕ ತರುವಂತ ಕೆಲಸವನ್ನ
ಗುಂಡಾಗಿರಿ ಮಾಡ್ತೀಯ
ರಾಜಕೀಯದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ.
ಮುಖ್ಯಮಂತ್ರಿ ಮಾಡಬಾರ್ದು.
ಹಾ
ನೋಡ್ತೀನಿ, ಏನ್ ಕಿತ್ತೈತೆ ನೀನು?
ನಾವು ಅವರ ಇದ್ರ ಬಗ್ಗೆ ಮಾತಾಡೋದು ಬಿಟ್ಬಿಡ್ತಾರ?
ರೇ ಏ ರೇ ಮಾಧವ್
ಯಾರ ಹತ್ರ ಆಡ್ತೀಯ ನೀನು? ಏನ್ ಮಾತಾಡೋದು? ಗುಂಡ ನೀನು? ನೀನ್ ಗುಂಡನ ನೀನು? ನೀನಲ್ಲ, ನಿಮ್ಮ ಅಪ್ಪನಿಗೂ ಹೇಳ್ತೀನಿ. ಏನ ಮುಖ್ಯಮಂತ್ರಿ ಮಾತಾಡೋದು ನಿನ್ನೂ ಬಿಡಲ್ಲ. ಮುಖ್ಯಮಂತ್ರಿ ಬಂದ ಮಾತಾಡ್ತೀಯ?
ರೇ
ಏನ್ ಮಾತಾಡ್ತೀಯ ಮುಖ್ಯಮಂತ್ರಿಗೆ?
ಏ ಅವ ಏನಾದ
ಏನು ಗುಂಡ ಹೆಂಗ್ ಮಾತಾಡ್ತೀಯ ಮುಖ್ಯಮಂತ್ರಿಗಳ ಬಗ್ಗೆ?
ರೇ ರೇ ಅಶೋಕಣ್ಣ
ಏ ನಮ್ಮ
ಕೋರ್ಸು ಮುಂದೊಳ್ಳಿ
ಹಾ
ಮುಖ್ಯಮಂತ್ರಿ ಅವರು, ಬಹುಮತದ ಮುಖ್ಯಮಂತ್ರಿ, ಏನಂತ ತಿಳ್ಕೊಂಡಿದ್ದೆ ನೀವು?
ರೇ
ಓಹೋ, ಏನೋ ಪಾಳೆಗಾರಿಕೆ ತೋರ್ಸಕ್ ಬಂದಿರ ಇಲ್ಲಿ.
ಸುಮ್ಮನೆ ಸುಮ್ಮನೆ ಮಾತಾಡ್ಲಿ, ಸುಮ್ಮನೆ ಇರಪ್ಪ, ಆಗ್ಲಿ.
ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ರೆ ಮಾಧ್ಯಮದಲ್ಲಿ ಇದು ಮಾಡೋದು. ಇಲ್ಲಿ ಯಾರು ಎದುರಕ್ ಬಂದಿಲ್ಲ. ಇಲ್ಲಿ ನಿಮ್ ಕೊಟ್ಟು ಬೆದರಿಕೆಗೆ ಎದುರವ್ರು ಯಾರು ಇಲ್ಲ ಇಲ್ಲಿ.
ಅಶೋಕಣ್ಣ, ನಿಮ್ಮನ್ ಮರ್ಯಾದೆ ಕೊಟ್ಟು ಮಾತಾಡೋಲ್ಲ, ಏಕವಚನದಲ್ಲಿ ಮಾತಾಡ್ಬೋದಾ?
ಸಂಸತ್ತಿಗೆ ನಡೆಯೋ ಮೊದಲು ಕಲ್ತ್ಕೊಂಡು ಮಾತಾಡ್ರಿ. ಏನ್ ಬೇಕಾದ್ರೂ ಮಾತಾಡ್ರಿ.
ರೇ ಕೂರ್ರಿ ಅತ್ತಗೆ.
ಏ ಅವೇನಿಲ್ಲ ಅವನ
ಏನ್ ಏಕವಚನದಲ್ಲಿ ಮಾತಾಡ್ಬಿಟ್ರೆ ಸುಮ್ಮನೆ ಇದ್ಬಿಡ್ತಾರಾ?
ರೇ ರೇ ಬಸವರಾಜಣ್ಣ ಕೂತ್ಕೊಳ್ರಿ.
ಎದುರ್ಸಕ್ ಬರ್ಬೇಡ್ರಿ ಯಾರು ಇಲ್ಲಿ, ಎದುರ್ಸಕ್ ಬರ್ಬೇಡ್ರಿ.
ಏ ರೇ ಕೂತ್ಕೊಳ್ರಿ.
ಯಾರು ಎದುರೋರು ಯಾರು ಇಲ್ಲ ಇಲ್ಲಿ, ಯಾರು ಎದುರೋರು ಯಾರು ಇಲ್ಲ ಇಲ್ಲಿ.
ಏ ನರೇಂದ್ರ ಸ್ವಾಮಿ ರೇ,
ಯಾರು ಇದು ರಾಷ್ಟ್ರಪತಿ ಆಗಿದ್ದಾರಲ್ಲ ಇವರು.
ಮುಖ್ಯಮಂತ್ರಿ ಮಾತಾಡ್ಲಿ, ಸುಮ್ಕಿರಿ, ಮುಖ್ಯಮಂತ್ರಿಗಳು ಮಾತಾಡ್ಲಿ.
ಮಾತಾಡೋದು ರೆಸ್ಪೆಕ್ಟ್ ಆಗಿ ಮಾತಾಡ್ಬೇಕು ಅಧ್ಯಕ್ಷ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಆಯ್ತು, ನೀವು ಹೇಳ್ರಿ. ರೀ ನಾಯಕ್ರೆ, ವಿರೋಧ ಪಕ್ಷದ ನಾಯಕ್ರೆ, ದಯಮಾಡಿ ಹೇಳಿ ನಿಮ್ಮ ನಿಮ್ಮ ಸದಸ್ಯರುಗಳಿಗೆ ಕೂರಕ್ಕೆ.
ಕೈ ತೋರ್ಸ್ಕೊಂಡು ವಾರ್ನಿಂಗ್ ಕೊಟ್ಟು ಮಾತಾಡಿದ್ರೆ ವಾರ್ನಿಂಗ್ ಮಾತಾಡಂಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.